ಬೆಡ್ಶೀಟ್ ಹಾಕೊಂಡು ಬಂದು ಬೆಳ್ಳಂದೂರಿನಲ್ಲಿ ಎಟಿಎಂ ರಾಬರಿ ಕೇಸ್ಗೆ ಮೇಜರ್ ಟ್ವಿಸ್ಟ್. ಹದಿನಾರು ಪಾಯಿಂಟ್ ಐದು ಲಕ್ಷ ಹಣ ಕಳ್ಳತನ ಆಗಿದೆ ಅಂತ ದೂರು ಕೊಟ್ಟ ಬ್ಯಾಂಕ್ ಸಿಬ್ಬಂದಿ. ಪೊಲೀಸರ ತನಿಖೆ ಬಯಲಾಯಿತು ಹಣ ಹಾಕುತ್ತಿದ್ದ ಏಜೆನ್ಸಿಯವರ ಕಳ್ಳಾಟ. ಹಣ ಹಾಕದೆ ಎಟಿಎಂನಲ್ಲಿ ರಾಬರಿ ಆಗಿದೆ ಅಂತ ದೂರು ನೀಡಿದ್ದ ಸಿಬ್ಬಂದಿ. ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ವೇಳೆ ಏಜೆನ್ಸಿಯವರ ಕಳ್ಳಾಟ ಬಯಲು. ಜುಲೈ ಆರರಂದು bellandur ಆಕ್ಸಿಸ್ ಬ್ಯಾಂಕ್ ಎಟಿಎಂಗೆ ಬಂದಿದ್ದ ಕಳ್ಳ. ಬೆಡ್ಶೀಟ್ ಹಾಕೊಂಡು ಬಂದ ವ್ಯಕ್ತಿಯಿಂದ ಎಟಿಎಂ ಕಳ್ಳತನಕ್ಕೆ ಯತ್ನ. ಆದ್ರೆ ಎಟಿಎಂ ಹಣ ಇಲ್ಲ ಅಂತ ಬರಿಗೈಲಿ ವಾಪಸ್ ಹೋಗಿದ್ದ ಕಳ್ಳ. ಆದ್ರೆ ಮರುದಿನ ಬ್ಯಾಂಕ್ ಸಿಬ್ಬಂದಿ ಹದಿನಾರು ಪಾಯಿಂಟ್ ಐದು ಲಕ್ಷ ಕಳ್ಳತನ ಆಗಿದೆ ಅಂತ ದೂರು ಕೊಟ್ಟಿದ್ರು. ಬ್ಯಾಂಕ್ ಸಿಬ್ಬಂದಿ ದೂರಿನ ಬಳಿಕ ಸಿಸಿ ಕ್ಯಾಮೆರಾ ಪರಿಶೀಲನೆಗೆ ಮುಂದಾಗಿದ್ದ ಪೊಲೀಸರು. ಈ ವೇಳೆ ಕಳ್ಳತನ ಆದ ಹಿಂದಿನ ದಿನದ ವಿಡಿಯೋ ಕೊಡ್ತು ಕ್ಲೂ. ಹಣ ಹಾಕಲು ಬಂದಿದ್ದ ಏಜೆನ್ಸಿಯವರು ಹಣವೇ ಹಾಕಿರಲಿಲ್ಲ. A G S Transact Technologies Private Limited ಎಂಬ ಏಜೆನ್ಸಿ ಕೆಲ ಟೆಕ್ನಿಕಲ್ ಎರರ್ ಕಾರಣಕ್ಕೆ ರಿಸಿಪ್ಟ್ ಮಾತ್ರ ಬಂದಿದ್ದು ಹಣ ಹಾಕಿರಲಿಲ್ಲ. ಮರುದಿನವೇ ಕಳ್ಳತನ ಆಗಿದ್ದು ಹಣ ಹಾಕಿದ್ವಿ, ಅದೇ ಹಣ ಕಳ್ಳತನ ಆಗಿದೆ ಅಂದಿದ್ದ ಏಜೆನ್ಸಿ ಅವರು. ಇತ್ತ ಏಜೆನ್ಸಿಯವರ ಮಾತಿನಂತೆ ದೂರು ಕೊಟ್ಟಿದ್ದ ಆಕ್ಸಿಸ್ ಬ್ಯಾಂಕ್ ಸಿಬ್ಬಂದಿ. ಬಳಿಕ ಐದು ಜನ ಹದಿನಾರು ಪಾಯಿಂಟ್ ಐದು ಲಕ್ಷ ಹಣವನ್ನ ಸಮನಾಗಿ ಹಂಚಿಕೊಂಡಿದ್ದಾರೆ. ಇತ್ತ ಸಿಸಿ ಕ್ಯಾಮೆರಾ ವಿಜುವಲ್ನಲ್ಲಿ ಹಣ ವಾಪಸ್ ತೆಗಿತಾ ಇರೋದು ಗೊತ್ತಾಗಿದೆ. ಆದ್ರೆ ಪೊಲೀಸರ ತನಿಖೆ ವೇಳೆ ಹಣ ಹಾಕಿದ್ವಿ ಅಂತ ವಾದ ಮಾಡಿದ್ದ ಏಜೆನ್ಸಿ ಐವರು. ಬಳಿಕ ಕಳ್ಳಾಟ ಆಡಿರೋದ್ರ ಬಗ್ಗೆ ಬಾಯ್ಬಿಟ್ಟಿದ್ದಾರೆ ಐವರು ಬಂಧನ. ಪಾಲಿಕೆ ಬಂದ ಹಣದಲ್ಲಿ ಸಾಲ ತೀರಿಸಿಕೊಂಡಿದ್ರು ಆರೋಪಿಗಳು. ಕ್ರೆಡಿಟ್ ಕಾರ್ಡ್ ಸಾಲ, ಬ್ಯಾಂಕ್ ಸಾಲವನ್ನು ಕೂಡ ತೀರಿಸಿಕೊಂಡಿದ್ರು. ಸುಮಾರು ಮೂರು ಲಕ್ಷದಷ್ಟು ಸಾಲವನ್ನ ತೀರಿಸಿಕೊಂಡಿದ್ರು ಆರೋಪಿಗಳು. ಸದ್ಯ ಆರೋಪಿಗಳಿಂದ ಹದಿಮೂರು ಪಾಯಿಂಟ್ ಐದು ಲಕ್ಷ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ಇದೇ ರೀತಿ ಹಲವು ಎಟಿಎಂಗಳಿಗೆ ಹಣ ಹಾಕದೆ ಕಳ್ಳಾಟವಾಡಿರೋದು ಬಯಲಿಗೆ. ಸದ್ಯ ಆ ಪ್ರಕರಣಗಳಲ್ಲೂ ತನಿಖೆ ಮುಂದುವರಿಸಿದ್ದಾರೆ ಬೆಳ್ಳಂದೂರು ಪೊಲೀಸರು.
ಆಕ್ಸಿಸ್ ಆಕ್ಸಿಸ್ ಬ್ಯಾಂಕ್ನಲ್ಲಿ ಇದೇ ತಿಂಗಳ ಆರನೇ ತಾರೀಕಿನಂದು ರಾತ್ರಿ, ಅದಾದ ನಂತರ ಅವರು ಬೇರೆ ಕಡೆಗಳಲ್ಲಿ ಕೂಡ ಇದೇ ರೀತಿ ಮಾಡಿರ್ತಕ್ಕಂಥದ್ದು ಕಂಡು ಬಂದಿತ್ತು. ಅದರಲ್ಲಿ ಬ್ಯಾಂಕ್ನವರು ಹದಿನಾರು ಲಕ್ಷ ಐವತ್ತು ಸಾವಿರ ಕಳ್ತನ ಆಗಿದೆ ಅಂತ ಕೊಟ್ಟಿದ್ದು. ಬಟ್ ಈಗ ಈಗಿನ ತನಿಖೆಯಲ್ಲಿ ಅದು ಹದಿನಾರು ಲಕ್ಷ ಐವತ್ತು ಸಾವಿರ ಹೋಗಿಲ್ಲ. ಬಟ್ ಹದಿನಾರು ಲಕ್ಷ ಐವತ್ತು ಸಾವಿರ ಏನು ಇದಿತ್ತು ಅದನ್ನ ಸೆಕ್ಯೂರ್ ಸೆಕ್ಯೂರ್ ವ್ಯಾಲ್ಯೂ ಇಂಡಿಯಾ ಕಂಪನಿಯವರು ಲೋಡ್ ಮಾಡುವಾಗ ಅದನ್ನು ಲೋಡ್ ಮಾಡ್ದೇನೆ ಹಾಗೇನೆ ಇಟ್ಕೊಂಡಿದ್ದು. ನಂತರ ಇದು ಕಳ್ತನ ಆಗಿದ್ದರಿಂದ ಅದರ ಒಂದು ಆ, ಒಂದು ಇದನ್ನ ಎಕ್ಸ್ಕ್ಯೂಸ್ ಅನ್ನ ತಗೊಂಡು ಹದಿನಾರು ಲಕ್ಷ ಐವತ್ತು ಸಾವಿರ ಕಳ್ತನ ಆಗಿದೆ ಅಂತ ಕೊಟ್ಟಿದ್ರು. ಅಷ್ಟು ಕಳ್ತನ ಆಗಿಲ್ಲ ಅನ್ನೋದು ಕಂಡು ಬಂದಿದೆ. ಅದಕ್ಕೋಸ್ಕರ ಅವ್ರ ಮೇಲೆ ಈಗ ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರತ್ಯೇಕ ಪ್ರಕರಣವನ್ನು ಅವ್ರ ಮೇಲೆ ದಾಖಲಿಸಿಕೊಳ್ಳಲಾಗಿದೆ. ಐದು ಜನ ಆರೋಪಿಗಳನ್ನ ಇದರಲ್ಲಿ ಈಗ ಬಂಧಿಸಲಾಗಿದೆ.
ಕಂಪ್ಲೇಂಟ್ ಕೊಟ್ಟವರೇ ಅರೆಸ್ಟ್ ಆಗಿದ್ದಾರೆ.
ಅದೇ ಅದೇ ಏಜೆನ್ಸಿನವರು
ಕಂಪ್ಲೇಂಟ್ ಕೊಟ್ಟವ್ರೇನಾ?
ಕಳ್ತನ ಆಗಿದೆ ಅಂತ ಹೇಳ್ಕೊಟ್ಟರು.
ಸರ್, ಅಂದ್ರೆ ಥೆಫ್ಟ್ ಆಗಿದ್ದು ಸಪರೇಟ್, ಇವರು ಅದಕ್ಕಿಂತ ಮುಂಚೆನೆ ಇವ್ರು ಚೀಟ್ ಮಾಡಿದ್ದಾರೆ.
ಇರ್ಬೇಕು. ಥೆಫ್ಟ್ ಆಗಿದ್ದು ಸಪರೇಟು. ಈ ತನಿಖೆಯಲ್ಲಿ ಈ ಒಂದು ಈ ಬೇರೆ ಪ್ರಕರಣ ಬಯಲಿಗೆ ಬಂದಿದ್ದರಿಂದ ಅದನ್ನ ಆ, ಈಗ ಅವ್ರ ಮೇಲೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಪ್ರತ್ಯೇಕ ಇನ್ನೊಂದು ಪ್ರಕರಣವನ್ನು ದಾಖಲಿಸಿ ಅವರ ಐದು ಜನರನ್ನ ಬಂಧಿಸಿದ್ದಾರೆ. ಬಟ್ ಮೂಲ ಏನು ಪ್ರಕರಣ ಇದೆ ಅದು ಇನ್ನೂ ತನಿಖೆಯಲ್ಲಿದೆ, ಅದನ್ನ ಪತ್ತೆ ಹಚ್ಚಬೇಕು. ಅವರು ಬ್ಯಾಂಕ್ನವರು, ಇತರವರು ಕಂಪನಿಯವರು ಹದಿನಾರು ಲಕ್ಷ ಐವತ್ತು ಸಾವಿರ ಹೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಬಟ್ ಹದಿನಾರು ಲಕ್ಷ ಐವತ್ತು ಸಾವಿರ ಹೋಗಿಲ್ಲ, ಕೇವಲ ಆರೂವರೆ ಸಾವಿರ ಮಾತ್ರ ಅದರಲ್ಲಿತ್ತು ಎ ಟಿ ಎಂನಲ್ಲಿ, ಅಷ್ಟು ಮಾತ್ರ ಹೋಗಿದೆ. ಅದಾದ ನಂತರ ಬೇರೆ ದೊಡ್ಡಬಳ್ಳಾಪುರ ಮತ್ತು ಇನ್ನೊಂದು ಎರಡು ಮೂರು ಕಡೆಗಳಲ್ಲಿ ಹೊಸೂರು, ದೊಡ್ಡಬಳ್ಳಾಪುರ, ಹಾಸನ ಅಲ್ಲಿ ಕೂಡ ಅವರು ಮಾಡಿರ್ತಕ್ಕಂಥದ್ದು ಇದುವರೆಗಿನ ತನಿಖೆಯಲ್ಲಿ ಗೊತ್ತಾಗಿದೆ.
ಹೊಸೂರು.
ಅದರ ಜಾಡನ್ನು ಹಿಡ್ಕೊಂಡು ಪೊಲೀಸರು ಹೋಗ್ತಾ ಇದ್ದಾರೆ.
ಈ ಎರಡು ಗ್ಯಾಂಗ್.
ಎರಡು ಗ್ಯಾಂಗ್ ಅಲ್ಲ, ಒಂದು ಗ್ಯಾಂಗ್ ಒಂದೇನೆ.
ಓಕೆ.
ಇವರು ಅದನ್ನ they took advantage of disadvantage of undue advantage of the theft case which has happened and they try to hide certain things and give a complaint for sixteen lakh fifty thousand stolen ಅಂತ ಹೇಳಿ. ಬಟ್
ಎಲ್ಲವೂ Axis bank A T M.
ಅದು ಗೊತ್ತಿಲ್ಲ,
ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್.
ಬೇರೆದು ಇರ್ಬೋದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.